ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವೀಡಿಯೋಲ್ಲಿ ನಾವು ಒಂದು ವೀಕೆಂಡ್ ರೈಡ್ ಹೋಗ್ತಾಯಿದ್ದೀರಿ. ಎಷ್ಟು ದಿನಗಳು ವೀಕೆಂಡ್ ಹೋಗಿ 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 ಬೇಜಾರಾಗೋಗಿತ್ತು. ಕೊನೆಗೂ ಗ್ರೂಪಲ್ಲೆಲ್ಲರೂ ಈ ವೀಕೆಂಡು ಫುಲ್ ಫ್ರೀ ಆಗಿದ್ದಾರೆ. ಸೊ ಎಲ್ಲಿ ಹೋಗ್ತಾ ಇರೋದು ಅಂತಂದರೆ DD Hills. ಇದು ನನ್ನ ಸೆಕೆಂಡ್ ಟೈಮ್ ಆಗುತ್ತೆ. ಫಸ್ಟ್ ಟೈಮ್ ಬಂದು ನಾನು ಇಂಟರ್ಸೆಪ್ಟರ್ಲಿ ಹೋಗಿದ್ದೆ, ಇದು ಸೆಕೆಂಡ್ ಟೈಮ್ ಹೋಗ್ತಾ ಇರೋದು, ಅದು ಹಯಾಬುಸಾಲ್ಲಿ. ಸೊ ಬನ್ನಿ ಇವಾಗ ಗಾಡಿನ ವಾರ್ಮಪ್ ಬಿಟ್ಬಿಡೋಣ. ಯಾರ್ಯಾರು ಬರ್ತಿದ್ದಾರೆ ಏನಿತ್ತು ಅಂತ ಹೇಳ್ತೀನಿ. ಗಾಡಿ ನೋಡಿ ಎಷ್ಟು ನೀಟಾಗಿ ಒರೆಸಿಟ್ಟಿದ್ದೆ. ಟಾರ್ಪಲ್ಲಿ ಹಾಕಿ ತೆಗಿಯೋಷ್ಟರಲ್ಲಿ ಫುಲ್ ಧೂಳಾಗೋಯ್ತು. ಸಖತ್ ಬೇಜಾರಾಗೋಗುತ್ತೆ ಹಿಂಗಾಗೋದ್ರೆ. ಗಾಡಿನ ಒಂಚೂರಿಂದ ಎತ್ಕೊಂಬಿಡೋಣ. ಸೊ ಇವತ್ತಿನ ರೈಡ್ಗೆ ಟೋಟಲಾಗಿ 5 ಮೆಂಬರ್ಸ್ ಬರ್ತಾ ಇರೋದು. ನಾನು, ನಿಖಿಲು, ಪ್ರತಾಪಣ್ಣ, ತೇಜಸ್ಸು ಮತ್ತು ಮಹೇಶು. ಸೊ ಬನ್ನಿ ಇವಾಗ ಗಾಡಿನ ಕೋಲ್ಡ್ ಸ್ಟಾರ್ಟ್ ಮಾಡೋಣ. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಫುಲ್ ರೆಡಿಯಾಗಿ ಹೋಗಿದ್ದಾರೆ. ಸೊ ಗಾಡಿ ವಾರ್ಮಪ್ ಆಗ್ತಾ ಇರಲಿ, ನಾನು ಒಂಚೂರು ಬೂಟ್ಸ್ ಅವೆಲ್ಲ ಹಾಕೊಂಬರ್ಬೇಕು, ಹಾಕೊಂಡು ಹಂಗೆ ಬಿಡೋಣ. ಸೊ ಇವಾಗ ಒಂದು 5-10 ಮಿನಿಟ್ಸ್ ಆಯಿತು, ರೈಡಿಂಗ್ ಗೇರೆಲ್ಲ ಹಾಕ್ಕೊಂಡಿದ್ದಾಯಿತು. ಬನ್ನಿ, ನಿಖಿಲ್ ಅವ್ರು ಇನ್ನೊಂದು 2-3 ನಿಮಿಷದಲ್ಲಿ ಬರ್ತಾರಂತೆ. ಅಷ್ಟೊತ್ತು ನಾನು ಗಾಡಿ ಓಡಿಸ್ಬಿಟ್ಟು ಹಾಗೆ ಬಿಡೋಣ. ಸೊ ಗಾಡಿನ ಒರೆಸಿದೆಲ್ಲ ಆಯಿತು, ಇವಾಗ ಒಂಚೂರಿಂದ ಎತ್ಕೊಂಬಿಡೋಣ. ಓಕೆ, ನಿಖಿಲ್ ಅವ್ರು ಬಂದರು. ಅವ್ರು ದೂರ ಇದ್ರೇ ಗೊತ್ತಾಗ್ಬಿಡುತ್ತೆ ನನಗೆ ಆ ಫುಲ್ ಸಿಸ್ಟಮ್ ಆರೋಯಿಂದ. Good morning. So ಇವಾಗ ಬಿಟ್ಟಿದ್ದೀರಿ ಮನೇನ, ಬೇಗನೆ ಬಿಡಬೇಕಂತ ಬಿಡ್ತಾಯಿದ್ದೀರಿ. ಏನಕ್ಕೆ ಅಂತಂದರೆ DD Hills ಅಲ್ವಾ, ಒಂದು ಸ್ವಲ್ಪ ವ್ಯೂ ಪಾಯಿಂಟ್ ಇದೆ, ಅದನ್ನು ನೋಡಬೇಕಂದ್ರೆ ಬೇಗ ಬಿಟ್ಟರೆ ಒಳ್ಳೆಯದು. ಸೊ DD Hills ನಮ್ಮ ಮನೆಯಿಂದ 115 ಕಿಲೋಮೀಟರ್ಸ್ ಆಗುತ್ತೆ. ಟೋಟಲ್ ಜರ್ನಿ ಟೈಮ್ ಬಂದು 2 hours 15 minutes ಅಂತ ತೋರಿಸ್ತಾ ಇತ್ತು. ನನ್ನ ಪ್ರಕಾರ ನಾವೇನೊಂದು 1.5 ಅವರ್ ಒಳಗಡೆ ರೀಚ್ ಆಗೋಗ್ಬಿಡ್ತೀರಿ. ಸನ್ರೈಸು ನನ್ನ ಪ್ರಕಾರ 6 o'clockಗೇನೆ ಆಗೋಗ್ಬಿಡುತ್ತೆ. ಸನ್ರೈಸ್ ನೋಡೋಕ್ಕಾಗೋದಿಲ್ಲ, ಬಟ್ ವ್ಯೂ ನೋಡ್ಬೋದು ಅಷ್ಟೇ. ಓಕೆ, ಪ್ರತಾಪಣ್ಣ ಬಂದಿದ್ದಾರೆ. ಪ್ರತಾಪಣ್ಣಂದು ಫಿಲಪ್ ಆಗೋಗಿತ್ತು ಅನಿಸುತ್ತೆ, ನಿಖಿಲ್ ಅವ್ರದ್ದು ಆಗಿದೆ. ಇನ್ನೇನಿದ್ರು ನಾನು ಫಿಲಪ್ ಮಾಡಿಸ್ಕೊಂಡು ಡೈರೆಕ್ಟಾಗಿ ಟೋಲ್ ಹತ್ರ ಹೋಗಬೇಕು. ಅಣ್ಣ ಪವರ್ ಇದೆಯಲ್ಲ ಅಣ್ಣ? ಓಕೆ, ಫುಲ್ ಟ್ಯಾಂಕ್ ಮಾಡಿಬಿಡಿ ಅಣ್ಣ. ನಿನ್ನೆಲ್ಲ ಕ್ರೇಜಿಯಾಗಿ ಬಿತ್ತು ಮಳೆ, ಇವತ್ತು ಅಷ್ಟೇ ಸರಿಯಾಗಿ ಬೀಳುತ್ತೆ ಅಂದ್ಕೊಂಡೆ. ಪ್ರತಾಪಣ್ಣನ ZX ಲುಕ್ಕು ಲುಕ್. ಅಣ್ಣ ಒಂಚೂರು ಬೇಗ ಬಿಟ್ಟಿರೋದಕ್ಕೆ ಒಂದು ಸ್ವಲ್ಪ ರೀಚ್ ಆಗ್ಬೋದು, ಡಿಸ್ಟೆನ್ಸ್ ಕವರ್ ಮಾಡಾಕ್ಬೋದು.
ಸೊ ಯಾರ್ಯಾರು ಮೈಲೇಜ್ ವೀಡಿಯೋ ನೋಡಿದ್ದೀರಾ ನಿಮಗೇನು ಅನ್ನಿಸ್ತು? ಈ ಗಾಡಿ 13 ಕಿಲೋಮೀಟ್ರ್ ಅಷ್ಟೇ ನಾವು ಕೊಡೋದು ಲೀಟ್ರಿಗೆ. ಮೀಟರ್ ಬೋರ್ಡಲ್ಲಿ ನೋಡಿದ್ರೆ 19 ಏನೋ ತೋರಿಸುತ್ತೆ. ನಿಜವಾಗ್ಲೂ ಹೆವಿ ದೊಡ್ಡ ಸ್ಕ್ಯಾಮ್ ಇದು. ಪರವಾಗಿಲ್ಲ ಬನ್ನಿ, ಇಂಥ ದೊಡ್ಡ ಗಾಡಿ ತೊಗೊಂಡಿದ್ದಾದ್ಮೇಲೆ ಮೈಲೇಜ್ ಎಲ್ಲ ನೋಡಬಾರ್ದು. ಆಗಿದೆ ಅಣ್ಣ, ನಮ್ಮದು ಫ್ಯೂಲಪ್ ಎಲ್ಲ ಆಯಿತು. ಇವಾಗ ಮುಂದೆ ತೇಜ್ ಸಿಗ್ತಾನೆ, ಅದಾದಮೇಲೆ ಟೋಲ್ ಹತ್ರ ಮಹೇಶ್. ನನ್ನ ಪ್ರಕಾರ ಒಂದು 5 ಮಿನಿಟ್ಸ್ ಲೇಟ್ ಆಗ್ಬೋದು, ಯಾಕಂದರೆ ಇವಾಗ ಬಿಡ್ತಾ ಇರೋದು ಉಡಿಯಿಂದ ಬರಬೇಕಂದ್ರೆ ಒಂದು ಸ್ವಲ್ಪ ಲೇಟ್ ಆಗುತ್ತೆ. ಪರವಾಗಿಲ್ಲ, ಕಾಯೋಣ. ಸೊ ಲಾಸ್ಟ್ ವೀಡಿಯೋಲ್ಲಿ ನೀವು ನೋಡಿದಾಗ ನಾನು ನನ್ನ ಹೊಸ ಹೆಲ್ಮೆಟ್ ಹಾಕಿದ್ದೆ, ಎಕ್ಸ್ಲೈಟ್ ಕಾರ್ಬನ್ ಫೈಬರ್ದು. ಆದರೆ ಈ ಸಲ ಮತ್ತೆ LS2 shift ಆಗಿದ್ದೀನಿ. ಏನಕ್ಕೆ ಅಂದರೆ ಇದೊಂದು ಸ್ವಲ್ಪ ಟೂರಿಂಗ್ ಅಲ್ವಾ, ಲೆಂತ್ ಹೋಗ್ತಾ ಇರೋದು, ಎಲ್ಲೂ ಸ್ಟಾಪ್ಸ್ ಎಲ್ಲ ಇರೋದಿಲ್ಲ. ಆ ಹೆಲ್ಮೆಟ್ಗೆ ಫ್ರೀಕ್ವೆಂಟ್ ಸ್ಟಾಪ್ಸ್ ಇರಲೇಬೇಕು, ಇಲ್ಲಾಂದರೆ ಶಾರ್ಟ್ ರೈಡಿಂಗ್ ಟೈಮ್ ಇದ್ದರೆ ಚೆನ್ನಾಗಿರುತ್ತೆ. ಯಾಕಂದರೆ ಆ ಹೆಲ್ಮೆಟಲ್ಲಿ ಜಾಸ್ತಿ ಹೊತ್ತು ಹಾಕ್ಕೊಂಡ್ರೆ ಕಿವಿಯೆಲ್ಲ ನೋವು ಬಂದ್ಬಿಡುತ್ತೆ. ಅದಕ್ಕೆ ಶಾರ್ಟ್ ರೈಡ್ಸಿಗೆ ಅದನ್ನ ಹಾಕ್ಕೊಂಡು ಯೂಸ್ ಮಾಡಿಕೊಂಡು ಆಮೇಲೆ ಅದಕ್ಕೆ ಪರ್ಮನೆಂಟಾಗಿ ಶಿಫ್ಟ್ ಆಗೋಣ. ತಕ್ಷಣ ಕಂಫರ್ಟ್ ನೋಡ್ಕೊಬೇಕು ನಾವು. ಸೇಫ್ಟಿ ಕಂಪೇರ್ ಮಾಡಿದ್ರೆ ಇದು ಸೇಫ್ಟಿ ಇದೆ, ಇಲ್ಲ ಅಂತಲ್ಲ, but carbon fibre any day aerodynamic ಅದು ಇದೆಲ್ಲ ನೋಡೋಕೆ ಹೋದರೆ ಫಾರ್ ಬೆಟರ್ ಅದು. ಅದರಲ್ಲಿ ನನಗೆ ಈ ಹೆಲ್ಮೆಟಲ್ಲಿ ಸಖತ್ ಇಷ್ಟ ವ್ಲಾಗ್ ಮಾಡೋಕ್ಕೆ, ಯಾಕಂದರೆ ನನಗೆ ತುಂಬ ವಿಸಿಬಿಲಿಟಿ ಇರುತ್ತೆ, ಆ್ಯಂಗಲು ಅಷ್ಟೇ ಪರ್ಫೆಕ್ಟು, ನಿಮಗೆ ಲೆವೆಲ್ಲಾಗಿರುತ್ತೆ. ನೋಡ್ತಾಯಿದ್ದೀನಿ, ಅಕಸ್ಮಾತ್ ಏನಾದರೂ ಆದರೆ ಎಕ್ಸ್ಲೈಟು ನಮ್ಮ ಅಣ್ಣ ಕೊಟ್ಬಿಟ್ಟು LS2 ಅಲ್ಲೇ ಕಾರ್ಬನ್ ಫೈಬರ್ದು ಬರುತ್ತೆ, ಅದು ತೊಗೊಂಬಿಡೋಣ. ತೇಜಸ್ಸು ಫ್ಯೂಲ್ ಅಪ್ ಮಾಡಿಸ್ಕೊಂಡು ಸೈಡಲ್ಲಿ ಹಾಕ್ಕೊಂಡಿದ್ದಾನೆ, ಅವನು ಬಂದ. ಓಕೆ ಬನ್ನಿ, ಮಹೇಶ್ ಬಂದಿದ್ದಾದ್ಮೇಲೆ ಡೈರೆಕ್ಟಾಗಿ ಇಲ್ಲಿಂದ ಬಿಡೋಣ. What man Tejas, congratulations on the job.
Bro, Prabhas ಇದ್ದಂಗೆ ಇದೀರಾ ನೋಡಕ್ಕೆ. ಪ್ರಭಾಸ್ ಇದ್ದಂಗೆ
ಏ ಇವನು ಪ್ರಭಾಸ್ ಅವ್ರ ತಮ್ಮನೇ ಇವನು.
ಹೈಟಲ್ಲಿ 1 ರೂಪಾಯಿ ಮಾಡಲ್ಲ.
1 ಲಕ್ಷ ಮಾಡ್ತೀವಿ, ಅದಕ್ಕೆ ಹೋಗೋದು ಅಲ್ಲಿ.
1 ರೂಪಾಯಿ ಗಾಡಿ ಎಷ್ಟಿದೆ?
ಏನೊಂದು 2-3 ಸಾವಿರ ಇರ್ತದೆ.
2-3 ಸಾವಿರ.
ಲಕ್ಷಪ್ಪ ಏನಪ್ಪ ನಿಮಗೆ ಗೊತ್ತಪ್ಪ, ನಮಗೇನು ಗೊತ್ತು? ನಮ್ಮ ಗಾಡಿಗಳೆಲ್ಲ ನೋಡು, ಅಲ್ಲ ಸ್ಪೆಂಡರ್ ಹೋಗ್ರಪ್ಪ.
ಹಾಂ ಆಯ್ತಣ್ಣ, ಸೊ ಬನ್ನಿ ಹೊಡೋಣ. ಹೌದಾ? ಓಕೆ.
ಬನ್ನಿ ಹೊಡೋಣ. ಹಾಂ ಹಾಂ ಹಾಂ, ಅಪೋಸಿಟಲ್ಲಿ ಅದೇನು ದೇರಿದ್ಮೇಲೆ ಬರ್ತೀಯಪ್ಪ. ಸೊ ಇವಾಗ ಏನಿಲ್ಲ, ಹೊಸ ರೂಟ್ ಎಕ್ಕಿದ ತಕ್ಷಣ ಸ್ಟ್ರೈಟು, ಎಲ್ಲೂ ಏನು ಲೆಫ್ಟು ರೈಟ್ ಏನೂ ಇಲ್ಲ. ಈ ಹೊಸ ರೂಟ್ ಆಗಿರೋದಕ್ಕೆ ಅದೊಂದು ಅಡ್ವಾಂಟೇಜ್ ನೋಡಿ. ನಾವು ಮುಂಚೆ ಎಲ್ಲ ತುಮಕೂರು ಆ ಕಡೆ ಈ ಕಡೆ ಹೋಗ್ಬೇಕಂದ್ರೆ ಬೇರೆ ರೂಟ್ಗಳು ಎತ್ಕೊಳ್ಬೇಕಾಗಿತ್ತು, ತುಂಬ ಹಿಂಸೆ ಆಗೋದು. ಆದರೆ ಈ ಹೊಸ ರೂಟ್ ಆದಮೇಲೆ ಹೆವಿ ಫನ್ ರೂಟ್ಸು ಮತ್ತು ಬೇಗ ಬೇಗ ರೀಚ್ ಆಗೋಗ್ಬೋದು. ಓಹೋ, ಇಂಡಿಯನ್ ಫ್ಲ್ಯಾಗ್ಲೆಲ್ಲ ಹಾಕ್ಬಿಟ್ಟಿದ್ದಾರೆ. ಇಂಡಿಪೆಂಡೆನ್ಸ್ ಇನ್ನೂ ಒಂದು ತಿಂಗಳು ಇದೆಯಲ್ವಾ, ಪರವಾಗಿಲ್ಲ, ಜನರು ಅಡ್ವಾನ್ಸಲ್ಲೇ ಎಲ್ಲ ಸೆಲೆಬ್ರೇಟ್ ಮಾಡ್ತಾರೆ. ಮತ್ತು ಆ್ಯಂಗಲ್ಲು ಅಷ್ಟೇ ಚೆನ್ನಾಗಿ ಬರ್ತಿದೆ ಅಂತ ಅನ್ಕೊತಾ ಇದ್ದೀನಿ. ಈ ಹೆಲ್ಮೆಟಲ್ಲಿ ಸ್ಟ್ರಾಪಲ್ಲಿ ಹಾಕಿರೋದು ಅದೇನಾಗುತ್ತೆ ಅಂದರೆ ಓವರ್ the time ಅದು ಕೆಳಗಡೆಗೆ ಬೀಳ್ತಾ ಇರುತ್ತೆ ವೇಟಿಂದ. ಆವಾಗ ಅವಾಗ ಮೇಲೆ ಪುಷ್ ಮಾಡ್ತಾ ಇರಬೇಕು. ಮೇಲೆ ಪುಷ್ ಮಾಡಿದ್ರೆ ಸಖತ್ ವ್ಯೂ ಬರುತ್ತೆ, ಏನು ಇಲ್ಲಿ ತನಕನೋ. ಓಕೆ, ಎಲ್ಲರೂ ಬಂದಿದ್ದಾಯಿತು. ರೋಡ್ಸ್ ಎಲ್ಲ ಒಂದು ಸ್ವಲ್ಪ ವೆಟ್ಟಿದೆ, ನಿನ್ನೆ ಹೆವಿ ರೈನ್ಫಾಲ್ ಆಯಿತು. ಮತ್ತು ನಾನು ಪೊಲೀಸವರೆಲ್ಲ ಎಕ್ಸಾಸ್ಟ್ಗೆ ಹಿಡಿತಿದ್ದಾರೆ. ಮತ್ತು ಮೈಸೂರ್ದೊಂದು ಇನ್ಸಿಡೆಂಟ್ ಹೇಳ್ತಾ ಇದ್ನಲ್ವಾ, ಸೊ ಅದರಲ್ಲಿ ಇನ್ನೊಬ್ಬರು ಕಮೆಂಟ್ ಮಾಡಿದರು, ಏನು ಅಂತಂದರೆ ಈ ಸ್ಪೀಡಿಂಗ್ ಕ್ಯಾಮ್ರಾಸ್ ಬಗ್ಗೆನೋ ಮಾತಾಡಿ, ಅದ್ರ ಬಗ್ಗೆನೋ ಒಂಚೂರು ತಿಳಿಸಿ ಅಂತ ಅಂತಾಯಿದ್ರು. ಈ ಸ್ಪೀಡಿಂಗ್ ಕ್ಯಾಮ್ರಾಸು ಏನೊಂದು 4 months ಆಗೋ ಏನೋ ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತೊಗೊಂಡ್ರು. ನಾವು 120 ಮೇಲೆ ಏನಾದರೂ ಕ್ರಾಸ್ ಮಾಡಿದ್ರೆ ನಮಗೆ ಫೈನ್ ಬೀಳುತ್ತೆ, ಸರೌಂಡಿಂಗಲ್ಲಿರೋ ಸ್ಟೇಷನಲ್ಲಿ ಕಂಪ್ಲೇಂಟ್ ಬೀಳುತ್ತೆ. ನಾವು ಅಲ್ಲಿ ಹೋಗಿ ಆ ಕಂಪ್ಲೇಂಟ್ನ ನಾವು ತೆಗಿಸ್ಬೇಕು ಫೈನೆಲ್ಲ ಕಟ್ಟಿ. ಇಲ್ಲ ಅಂತಂದರೆ ನಿಮ್ಮ ಗಾಡಿ ಸೀಸ್ ಆಗೋ ಚಾನ್ಸಸ್ ಏನೋ ಇರುತ್ತೆ. ಅದು ನಾನು ಯಾವುದೋ ಒಂದು ಯೂಟ್ಯೂಬರ್ ವೀಡಿಯೋಲ್ಲೇ ನೋಡಿದ್ದು. ಅವರು ಮೈಸೂರು ಹೈವೇಯಲ್ಲಿ ಜೋರಾಗಿ ಹೋಗುವಾಗ ಅವರು ಓವರ್ ಸ್ಪೀಡಿಂಗ್ ಅಂತ ಟಿಕೆಟ್ ಬಿದ್ದಿತ್ತು. ನೋಡಿದ್ರೆ ಮೈಸೂರು ಪೊಲೀಸವರು ಫೋನ್ ಮಾಡಿ ಪೊಲೀಸ್ ಸ್ಟೇಷನ್ ಕರೆಸ್ಕೊಂಡು ಆ ಫೈನ್ನ ಕ್ಲಿಯರ್ ಮಾಡೋ ತನಕ ಬಿಡಲಿಲ್ಲ. ಇಲ್ಲಾಂದರೆ ಪರವಾಗಿಲ್ಲ, ಆದರೆ ನಮ್ಮ ಅಣ್ಣ ಐರ್ಲೆಂಡಲ್ಲಿ ಇದ್ದಾನಲ್ಲ, ಅಲ್ಲಿ ಯುರೋಪ್ ಕಂಟ್ರೀಸಲ್ಲಿ ಏನು ಮಾಡ್ತಾರೆ ಅಂತಂದರೆ ಡೈರೆಕ್ಟ್ ನಿಮಗೆ ಮೇಲ್ ಕಳಿಸ್ತಾರೆ. ಆ ಮೇಲ್ಗೂ ನೀವೇನಾದರೂ ರೆಸ್ಪಾಂಡ್ ಮಾಡಿ ಫೈನ್ ಎಲ್ಲ ಕ್ಲಿಯರ್ ಮಾಡ್ಕೊಂಡಿಲ್ಲ ಅಂದರೆ ಮಂತ್ಲಿ ಮಂತ್ಲಿ ಬೇಸಿಸಲ್ಲಿ ಇಂಟ್ರೆಸ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅದೊಂದು ಹುಷಾರಾಗಿರ್ಬೇಕು ನೀವು ಈ ರೂಟ್ಸ್ ಏನಾದರೂ ತೊಗೊಂಡ್ರೆ. ಏನಕ್ಕೆ ಅಂದರೆ ಈ ರೂಟ್ಸಲ್ಲಿ ನೀವು ಇಷ್ಟು ದೊಡ್ಡ ಗಾಡಿಗಳು ತೊಗೊಂಡಿದ್ದಾದ್ಮೇಲೆ ಸ್ಪೀಡ್ ಹೋಗ್ದಿರ ಇರೋಕ್ಕಾಗಲ್ಲ, ಹೋಗೇ ಹೋಗ್ತೀರಾ. ಇವಾಗೇ ನೋಡ್ಬೋದು ಅಪ್ರಿಲಿಯಾ ಬಾಯ್ಸ್ ಎಲ್ಲ ಹೆಂಗೆ ಚಚ್ಚಲಾಡ್ಕೊಂಡು ಹೋದ್ರು ಅಂತ, 120ಗಿನ್ನ ಜಾಸ್ತಿನ ಕ್ರಾಸ್ ಮಾಡಿದ್ರು. ನಾನು ಈ ಹೈವೇಯಲ್ಲಿ ಯಾವುದು ಸ್ಪೀಡಿಂಗ್ ಟಿಕೆಟ್ಸ್ ಆಗಿರೋದು ನೋಡಲಿಲ್ಲ. ಮೈಸೂರು ಹೈವೇಲಂತೂ ಬೇಜಾನ್ ನೋಡಿದ್ದೀನಿ. ಅವ್ರು ಹೋಗ್ತಾ ಹೋಗ್ತಾನೆ ಅವ್ರಿಗೆ SMS ಬಂದ್ಬಿಡುತ್ತೆ ನೋಡಿ, ಹಿಂಗೆ ಇಂಥ ರೂಟಲ್ಲಿ ಇಷ್ಟು ಸ್ಪೀಡ್ ದಾಟಿದ್ದೀರಾ, ಸ್ಪೀಡ್ ಲಿಮಿಟ್ ಬಂದು ಇಷ್ಟಿರೋದು, ಫೈನ್ ಇಷ್ಟು ಕಟ್ಟಬೇಕು ಅಂತ ಅಂದ್ಬಿಟ್ಟು ಡೈರೆಕ್ಟ್ ಆಟೋಮೆಟಿಕ್ ಹಂಗೇನೆ ಕ್ಯಾಮ್ರಾ ಅಲ್ಲಿ ಡಿಟೆಕ್ಟ್ ಆಗಿ ಕಟ್ಟಾಗ್ಬಿಡುತ್ತೆ. ಇವಾಗೆಲ್ಲ ಫುಲ್ಲು AI use ಮಾಡಿಕೊಂಡು ಮಾಡ್ತಿರೋದು. ಸೊ ಅದರಿಂದ ಒಂದು ಸ್ವಲ್ಪ ಹುಷಾರಾಗಿರಿ. ಅದು ಎಷ್ಟು ಇಂಟೆಲಿಜೆಂಟ್ ಕ್ಯಾಮ್ರಾಸ್ ಅಂದರೆ ನೀವು ಅನ್ಕೊಂಬೋದು, ಈ ಕ್ಯಾಮ್ರಾ ದಾಟಿದಾದ್ಮೇಲೆ ಇನ್ನೊಂದು ಪೋಲಲ್ಲಿ ಇರಲ್ಲ, ಆವಾಗ ನಾನು ಚೆನ್ನಾಗಿ ಸ್ಪೀಡ್ ಹೊಡಿಬೋದಲ್ಲ ಅಂತ. ಅದರಲ್ಲೂ AI use ಮಾಡ್ತಾರೆ. ಇಲ್ಲಿಂದ ನೀನು ಸ್ಪೀಡ್ ಲಿಮಿಟು ನೆಕ್ಸ್ಟ್ ಕ್ಯಾಮ್ರಾ ತನಕ ಹೋದರೆ ಎಷ್ಟು ಸೆಕೆಂಡಿಗೆ ರೀಚ್ ಆಗ್ತೀಯ ಅಂತ ಕ್ಯಾಲ್ಕುಲೇಟ್ ಮಾಡುತ್ತಂತೆ. ಆ ಸೆಕೆಂಡಿಗೆ ರೀಚ್ ಆದರೆ ಓಕೆ, ಅದಕ್ಕಿಂತ ಮುಂಚೆ ಏನಾದರೂ ರೀಚ್ ಆಗೋದ್ರೆ ಓವರ್ ಸ್ಪೀಡಿಂಗ್ ಅಂದ್ಬಿಟ್ಟು ಅದಕ್ಕೂ ಟಿಕೆಟ್ ಬೀಳುತ್ತಂತೆ. ಕ್ರೇಜಿ ಅಲ್ವಾ? ಈ ಇನ್ಫಾರ್ಮೇಷನ್ ನಿಮ್ಮ ಹತ್ರ ಮಾತಾಡ್ಕೊಂಡು ಮಾತಾಡ್ಕೊಂಡು ಬಾಯ್ಸ್ ಎಲ್ಲ ಮುಂದೆ ಚಚ್ಚಾಡ್ಕೊಂಡು ಹೊಂಟೋದ್ರು. ನಮ್ಮ ತೇಜಸ್ಸೇ ಮುಂದೆ ಹೊಂಟೋದ ನನಗಿನ್ನ. ಸ್ವಲ್ಪ ಕೀಪ್ ಅಪ್ ಮಾಡೋಣ, ಅವ್ರು ಪ್ಯಾನಿಕ್ ಆಗೋಗ್ತಾರೆ ಎಲ್ಲಿಯವನು ಅಂತ. ಕ್ರೇಜಿ ವಿಂಡಿದೆ ಹೋಗಿ ಇವತ್ತು. ಅದೇ ಒಂದು ಸ್ವಲ್ಪ ರೇನಿ ಸೀಸನ್ ಥರ ಸ್ಟಾರ್ಟ್ ಆಗಿದೆಯಲ್ವಾ, ಅದರಿಂದ ವೆದರ್ ಒಂಚೂರು ಹಿಂಗಿದೆ. ನೋಡಿ, ಇಂಥ ಹೈವೇಗಳಲ್ಲಿ ಎರಡು ದೊಡ್ಡ ಗಾಡಿಗಳೂ ಅಕ್ಕಪಕ್ಕ ಹೊಂಟೋದ್ರೆ ನಮ್ಗೊಂಚೂರು ಸ್ಟ್ರೆಚ್ ಸಿಗೋದಿಲ್ಲ.
ಕ್ರೇಜಿ ಸ್ಟ್ರೆಚ್ಗಳಿದೆ ಹೋಗಿ ಈ ಕಡೆ. ಹಾಂ, ಟೋಲ್ ಬಂತು. ಬಾ ನೋಡಿ, ಲಾಸ್ಟ್ ಟೈಮ್ ಈ ಬ್ಯಾರಿಕೇಡ್ಗಳ ಫಾಗಿಂದ ನಮ್ಗೆ ಕಾಣಿಸೇ ಇರಲಿಲ್ಲ. ಜಸ್ಟ್ ಮಿಸ್ ಎಲ್ಲರಿಗೂ. ಹಿಂದೆಗಡೆ ನಾವು ಸಿಗ್ನಲ್ ಕೊಡೋಕ್ಕೂ ಆಗಲ್ಲಲ್ಲ, ಫುಲ್ ಫಾಗ್ ಇತ್ತು, ವಿಸಿಬಿಲಿಟಿನೇ ಇರಲಿಲ್ಲ. 40-50 ಮೀಟರ್ಸ್ ತನಕ ವಿಸಿಬಿಲಿಟಿ ಇದ್ದಿದ್ದು ಅಷ್ಟೇ ಅವತ್ತು. ಬನ್ನಿ, ಏನೇ ಸಿಗೋದು ನೋಡೋಣ, ಏನು ಸಿಗುತ್ತೋ ಅದನ್ನು ಬಿಸಿ ಬಿಸಿ ಕುಡ್ಕೊಂಡು ಇಲ್ಲ ಒಂದು ಸ್ವಲ್ಪ ಹೊತ್ತು ಬ್ರೇಕ್ ಹಾಕ್ಕೊಂಡು ಹಾಗೆ ಬಿಡೋಣ. ರೈಡಾ ನಂಗೂ ಇಷ್ಟ ಆಯಿತು. ಸೊ ಇವಾಗ ಇಲ್ಲಿಂದ ಬಿಡ್ತಾಯಿದ್ದೀರಿ. ಕಾಫಿ ಟೀ ಏನೂ ಕುಡ್ದಿಲ್ಲ, ಒಂದು ಸ್ವಲ್ಪ ಹೊತ್ತು ವಾಟರ್ ಬ್ರೇಕ್ ಅಂತ ನಿಲ್ಲಿಸಿದ್ರಿ. ಮುಂದೆಗಡೆ ನಮಗೆ ಕಾಫಿ ಡೇ ಸಿಗುತ್ತೆ. ಸೊ ಅದರಿಂದ ಡೈರೆಕ್ಟ್ ಅಲ್ಲೇ ಹೊಂಟೋಗೋಣ ಅಂತ ಬಾಯ್ಸ್ ಅಂದರು, ಅದಕ್ಕೆ ಡೈರೆಕ್ಟ್ ಅಲ್ಲೇ ಹೋಗೋಣ ಬನ್ನಿ. ಇನ್ನು ಮುಂದೆಗಡೆ ನಾವು ರೈಟ್ ಎತ್ಕೊಬೇಕು, ಅದಾದಮೇಲೆ ಲೆಫ್ಟಲ್ಲಿ ಕಾಫಿ ಡೇ ಸಿಗುತ್ತೆ. ಅಲ್ಲಿಂದ ಎಲ್ಲ ಒಂದು 20 ಮಿನಿಟ್ಸು ನಮಗೆ DD ಸಿಕ್ಬಿಡುತ್ತೆ. ನೋಡಿ, ಅಲ್ಲಿಂದ ಡೈರೆಕ್ಟಾಗಿ ಇಲ್ಲಿ ರೈಟ್ ತೊಗೊಬೇಕು. ಲೆಫ್ಟ್ ತೊಗೊಂಡ್ರೆ ನಿಮಗೆ ಹಾಸನ್ ರೂಟ್ ಕನೆಕ್ಟ್ ಆಗುತ್ತೆ. ಇಲ್ಲಿಂದ ನೆಲಮಂಗ್ಲ 52 ಕಿಲೋಮೀಟರ್ಸ್ ಏನೋ ಅಂತ ತೋರಿಸ್ತಾಯಿತ್ತು. ಹಾಸನ್ ನನ್ನ ಪ್ರಕಾರ ಇನ್ನೊಂದು ಸ್ವಲ್ಪ ದೂರದಲ್ಲೇ ಸಿಕ್ಬಿಡುತ್ತೆ. ನಾವೇನಾದರೂ ಹಾಸನ್ ಕಡೆ ಬರಬೇಕಂದ್ರೆ ಸಿಟಿ ಸೈಡು ಬರೋವಾಗ ಈ ರೂಟ್ ಎತ್ಕೊಂಡು ವಾಪಸ್ ಬಂದುಬಿಡ್ಬೇಕು. ಏನಕ್ಕೆ ಅಂದರೆ ಸಿಟಿ ಸೈಡಲ್ಲಿ ಬೆಳಗ್ಗೆ ಹೋಗ್ಬೋದು, ಆದರೆ ಬರೋವಾಗ ತುಂಬ ಹಿಂಸೆ ಆಗ್ಬಿಡುತ್ತೆ. ಸಿಟಿ ಸೈಡು ಫುಲ್ ಟ್ರಾಫಿಕ್ ಅಲ್ವಾ, ಆಗಲ್ಲ, ಕಷ್ಟ ಆಗುತ್ತೆ. ಬಂದರೆ ವಾಪಸ್ ಹಿಂಗೆ ಬರ್ಬೋದು. ಅಲ್ಲೇ ಪಕ್ಕದಲ್ಲಿ HP ಇದೆ, ನೋಡೋಣ ಬಾಯ್ಸ್ ಯಾರಾದರೂ ಫಿಲಪ್ ಮಾಡಿಸ್ಬೇಕಂದ್ರೆ ಮಾಡಿಸ್ಬಿಡ್ಲಿ. ಕಾಕ. ಸೊ ಕಾಫಿ ಡೇ ಹತ್ರ ಬಂದಿದ್ದೀರಿ, ಅಲ್ಲೊಂದು ಶಾರ್ಟ್ ಕಾಫಿ ಬ್ರೇಕ್ ಹಾಕ್ಕೊಂಡು ಬಿಡೋಣ. ಲೈನ್ ಅಪ್ ನೋಡಿ ಈ ಥರ ಇದೆ. ZX10R Interceptor, Z900, ಎರಡು ಹಯಾಬುಸಾಗಳು.
ಎರಡು ಕೈ ಇಟ್ಕೊಂಡ್ರೆ ಅಷ್ಟೇ.